ಚೆಲುವಿ ಚೆಲುವಿ ಅಂತ ಅತಿ ಬಾಯಿ ಬಿಡಬೇಡ, ಚೆಲುವಿದ್ದರೇನು ಗುಣವಿಲ್ಲ, ಚೆಲುವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿಯಿಲ್ಲ, ತಿಳಿಯಿದ್ದರೇನು ರುಚಿಯಿಲ್ಲ. ಕಪ್ಪು ಹೆಂಡತಿಯಂತ ಕಿರಿಕಿರಿ ಮಾಡಬೇಡ, ನೇರಲ ಹಣ್ಣು ಬಲು ಕಪ್ಪ, ನೇರಲ ಹಣ್ಣು ಬಲು ಕಪ್ಪು ಇದ್ದರ ತಿಂದು ನೋಡಿದರ ರುಚಿ ಭಾಳ, ತಿಂದು ನೋಡಿದರ ರುಚಿ ಭಾಳ. ಕೆಂಪು ಹೆಂಡತಿಯಂತ ಸಂತೋಷ ಪಡಬೇಡ, ಅತ್ತಿಯ ಹಣ್ಣು ಬಲು ಕೆಂಪ, ಅತ್ತಿಯ ಹಣ್ಣು ಬಲು ಕೆಂಪು ಇದ್ದರ ಒಡೆದು ನೋಡಿದರ ಹುಳಬಾಳ, ಒಡೆದು ನೋಡಿದರ ಹುಳಬಾಳ. ಗಂಡ ತಂಗಳ ರೊಟ್ಟೆಲ್ಲ ತಂಗಿ ಬೀಗುತಿಯಲ್ಲ, ತಾಯಿನ ಬೈದವಳು ಮಗಳಲ್ಲ, ತಾಯಿನ ಬೈದವಳು ಮಗಳಲ್ಲ, ರಾಜಾದಿ ಗಂಡನ ಬೈದವಳು ಗರತೆಲ್ಲ, ಗಂಡನ ಬೈದವಳು ಗರತೆಲ್ಲ. ಗಂಡ ಹೆಂಡಿರ ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಿಗೆ ಕರಿಮಣಿಯು ಸರವು ಬಲು ಚಂದ, ಕರಿಮಣಿ ಸರವು ಬಲು ಚಂದ. ಗಂಜಿಯ ಕುಡಿದರು ಗಂಡನ ಮನಿಲೇಸು, ಅಂದನದ ಮ್ಯಾಲೆ ಚವರಿಯ, ಅಂದನದ ಮ್ಯಾಲೆ ಚವರಿಯು ಸಾರಿದರ ಹಂಗಿನ ತವರ ಮನಿ ಸಾಕ, ಹಂಗಿನ ತವರ ಮನಿ ಸಾಕ. ಸಾವಿರ ವರ ಕೊಟ್ಟರು ಸವತಿಯ ಮನಿ ಬ್ಯಾಡ, ಸಾವಿರದ ಮ್ಯಾಲೆ 500, ಸಾವಿರದ ಮ್ಯಾಲೆ 500 ಕೊಟ್ಟರು ಮಲಮಕ್ಕಳಿರುವ ಮನೆ ಬ್ಯಾಡ, ಮಲಮಕ್ಕಳಿರುವ ಮನೆ ಬ್ಯಾಡ.
ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕ, ಬೆನ್ನ ತಟ್ಟುವರು ಸಭೆಯೊಳಗ, ಬೆನ್ನ ತಟ್ಟುವರು ಸಭೆಯೊಳಗ. ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ಇದು.